ದೇವ್ರು ನೋಡಿ ದರ್ಶನ ಮಾಡ್ಕೊಂಡು ಹೋಗಿ, ಎಲ್ಲ ಸೇವೆ ಆಗ್ತಾ ಇರ್ತದೆ. ಪ್ರಸಾದ ಹೊರಗಡೆ ತಗೊಳ್ಳಿ. ಬನ್ನಿ, ಬೇಗ ಬೇಗ ಬನ್ನಿ ಅಮ್ಮ, ಬನ್ನಿ ಅಮ್ಮ, ನಿಲ್ಬೇಡಿ, ಬನ್ನಿ, ಬೇಗ ಬನ್ನಿ, ಬನ್ನಿ ಅಮ್ಮ, ಬೇಗ ಹೋಗಿ. ಆಯ್ತಾ, ದೇವ್ರ ದರ್ಶನ ಆಯ್ತಾ? ಹೋಗಿ ಅಮ್ಮ, ಹೋಗಿ ಅಮ್ಮ, ದಯವಿಟ್ಟು ಸಹಕಾರ ಮಾಡಿ, ನಿಲ್ಬೇಡಿ, ಹೋಗಿ ಹೋಗಿ ಬೇಗ. ಒಬ್ಬರು ಪೂಜೆ ಆಗ್ತಾ ಇರ್ತದೆ. ಬನ್ನಿ ಅಣ್ಣ, ಬನ್ನಿ ಅಣ್ಣ, ಇವತ್ತೊಂದಿನ ಸಹಕಾರ ಮಾಡಿ ಬನ್ನಿ ಬನ್ನಿ, ಎಲ್ಲರದ್ದು ಪೂಜೆ ಆಗ್ತಾ ಇರ್ತದೆ.
ನಮಸ್ಕಾರಗಳು. ನಾವು ಸೋಮಪ್ಪ ಹೆಬ್ಬಾಳ್ ಅಂತಂದು ಗುಹೇಶ್ವರ ದೇವಸ್ಥಾನದ ಆಡಳಿತ ಅಧಿಕಾರಿಯಾಗಿ 6 ತಿಂಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಇವತ್ತು ಶ್ರೀ ದೇವರ ಗುಹೇಶ್ವರ ದೇವರ ಸನ್ನಿಧಿಯಲ್ಲಿ ಮಹಾ ಶಿವರಾತ್ರಿ ಕಾರ್ಯಕ್ರಮ ಏರ್ಪಡುತ್ತಾ ಇದೆ. ಸದ್ರಿ ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದೆ. ಬೆಳಿಗ್ಗೆ 6 ಗಂಟೆಗೆ ಮಹಾ ಮಂಗಳಾರತಿಯಿಂದ ಸ್ಟಾರ್ಟ್ ಆಗಿದೆ. ನಂತರ ಗಣಪತಿ ದೇವರಿಗೆ 6 ಗಣ ಹೋಮ ಆಗಿದೆ. ಹೋಮ ಆದ ನಂತರ ಶತರುದ್ರಾಭಿಷೇಕ 9 ಗಂಟೆಯಿಂದ 1:30ವರೆಗೂ ಶತರುದ್ರಾಭಿಷೇಕ ಹಾಗೂ ಭಜನಾ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಬಂದು ದೇವರ ಆಂಜನೇಯ ದೇವರ ಆಶೀರ್ವಾದ ಪಡಿಬೇಕು. ಹಾಗೂ ಈ ದೇವಸ್ಥಾನದ ಬಗ್ಗೆ ಹೇಳಕಂದ್ರೆ ಈ ದೇವಸ್ಥಾನವು 1200 ವರ್ಷಗಳ ಇತಿಹಾಸ ಇರುವ ದೇವಸ್ಥಾನವಾಗಿರುತ್ತದೆ. ಇಲ್ಲಿ ಕರ್ನಾಟಕದಲ್ಲಿ ಗುಹೆ ಒಳಗಡೆ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ 2 ದೇವಸ್ಥಾನ ಒಂದು, ಅದರಲ್ಲಿ ಈ ದೇವಸ್ಥಾನ ಒಂದು ಪ್ರಮುಖವಾಗಿದೆ. ಇದು ಕಾಶಿ ವಿಶ್ವನಾಥ ಆ ದೇವಸ್ಥಾನಕ್ಕೆ ಇದನ್ನೇ ಇಲ್ಲಿ ಗುಹೆ ಅಲ್ಲಿಗೆ ಹೋಗಿದೆ ಅಂತಂದು ಇಲ್ಲಿ ಹಿರಿಯರು ಹೇಳ್ತಾ ಇರ್ತಾರೆ. ದೇವಸ್ಥಾನದ ಎಲ್ಲ ಇಲ್ಲಿ ಬಂದು ದೇವರ ದರ್ಶನ ಪಡೆದು ಎಲ್ಲ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ಗುಹೇಶ್ವರ ದೇವಸ್ಥಾನ ಕೊಡಪಾಡಿ ಗುಜ್ಜಾಡಿ ಇದರ ಮಹಾಶಿವರಾತ್ರಿಯ ಹಬ್ಬವು ಇವತ್ತು ಬೆಳಗ್ಗೆಯಿಂದ ಗಣಹೋಮ ಮತ್ತು ಶತರುದ್ರಾಭಿಷೇಕ ಹಾಗೆ ಎಲ್ಲ ವಿಜೃಂಭಣೆಯಿಂದ ಪೂಜೆ ಇವತ್ತು ನಡೆಯುತ್ತಿದೆ. ಅದೇ ರೀತಿ ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ ಇವತ್ತು ನಮ್ಮ ಆಡಳಿತ ಅಧಿಕಾರಿಯ ನೇತೃತ್ವದಲ್ಲಿ ಇವತ್ತು ನಮ್ಮ ಗುಜ್ಜಾಡಿಯಲ್ಲಿ ವಿಶೇಷವಾಗಿ ನಮ್ಮ ಮಹಾಶಿವರಾತ್ರಿ ಹಬ್ಬವು ಇಲ್ಲಿ ನಡೆಯುತ್ತಿದೆ. ಇದರಲ್ಲಿ ಭಾಳಷ್ಟು ಜನ ಭಕ್ತಾದಿಗಳು ಇವತ್ತು ಬೆಳಗ್ಗೆಯಿಂದಲೇ ಇಲ್ಲಿ ಬಂದು ದರ್ಶನ ಪಡೆದು ಇವತ್ತು ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ಅದೇ ರೀತಿ ಮುಂದಿನ ಇವರು ಇನ್ನೂ ಮಧ್ಯಾಹ್ನ ಸಂಜೆವರೆಗೂ ಕೂಡ ಇಲ್ಲಿ ಕಾರ್ಯಕ್ರಮ ನಡೆಯಲಿಕ್ಕಿದೆ. ರಾತ್ರಿ 8 ಗಂಟೆಗೆ ಯಕ್ಷಗಾನ ಕೂಡ ಇಲ್ಲಿ ನಡೆಸಲಿಕ್ಕಿದ್ದಾರೆ. ಅದೇ ರೀತಿ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಸಹಕರಿಸಬೇಕು. ಅದೇ ರೀತಿಯಲ್ಲಿ ಇಲ್ಲಿಯ ನಂಬಿದಂಥ ಎಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ ಇವತ್ತು ಭಾಳಷ್ಟು ಒಂದು ಹೇಳಿದ್ರೆ ವಿಜೃಂಭಣೆಯಿಂದ ಇಲ್ಲಿ ಅಲಂಕಾರ ಇರ್ಬೋದು, ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವಿತರಣೆ, ಹಾಗೆ ಇಲ್ಲಿ ಎಲ್ಲ ಇವರು ಪುರೋಹಿತರು ಸಮೇತ ಭಾಳಷ್ಟು ಮಂದಿ ಇವತ್ತು ಅರೇಂಜ್ಮೆಂಟ್ ಇಲ್ಲಿ ಮಾಡಿದ್ದಾರೆ. ಯಾರಿಗೂ ನೂಕು ನುಗ್ಗಂತ ವ್ಯವಸ್ಥೆ ಆಗಲಿಲ್ಲ. ಒಳ್ಳೆಯ ರೀತಿಯಲ್ಲಿ ಎಲ್ಲರಿಗೂ ದರ್ಶನವನ್ನು ಪಡೆದಿದ್ದಾರೆ. ಅದೇ ರೀತಿ ಇನ್ನೂ ಕೂಡ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಸಹಕರಿಸಿ ಎಲ್ಲ ಪ್ರಸಾದವನ್ನು ಸ್ವೀಕರಿಸಿ ದೇವರಿಗೆ ಕೃಪೆ ಆಗಬೇಕಂತ ಹೇಳುತ್ತಾ ನಾನು ಮುಗಿಸ್ತೇನೆ. ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಗುಹೇಶ್ವರ ದೇವಸ್ಥಾನ, ಕೊಡಪಾಡಿ, ಗುಜ್ಜಾಡಿ ಗ್ರಾಮ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇಲ್ಲಿ 1500 ವರ್ಷಗಳ ಹಿಂದಿನ ಇತಿಹಾಸವಿದೆ. ಆ ದಿನ ಒಳ್ಳೆಯ ರೀತಿಯಲ್ಲಿ ವಿಶೇಷವಾಗಿ ಈ ಗುಹೇಶ್ವರ ದೇವಸ್ಥಾನ ನಡೆದಿದೆ. ಸ್ವಲ್ಪ ದಿನ ಅಜೀರ್ಣ ವ್ಯವಸ್ಥೆಯಲ್ಲಿದ್ದು ಈಗ ಪುನಃ ಮತ್ತೆ ಈಗ ನಮ್ಮ ಊರಿನ ಯುವಕರಿಂದ ತುಂಬ ಪ್ರಸಿದ್ಧಿಯಾಗಿದೆ. ಇನ್ನು ಮುಂದೆ ಒಳ್ಳೆಯ ಥರದ ಪ್ರಸಿದ್ಧಿ ಆಗ್ತದೆ. ಎಲ್ಲ ಶಿವಾಲಯಕ್ಕಿಂತ ಇದು ವಿಶೇಷವಾದ ಶಿವಾಲಯ ಗುಹೇಶ್ವರ ದೇವಸ್ಥಾನ ಕೊಡಪಾಡಿ.